ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕರ್ನಾಟಕದ ನಿಪ್ಪಾಣಿ ಸ್ಥಳಕ್ಕೆ ಭೇಟಿ ನೀಡಿ ಇಂದಿಗೆ 100 ವರ್ಷಗಳು ಕಳೆದಿವೆ. ಆದ್ದರಿಂದ ಶತಮಾನೋತ್ಸವ ಆಚರಣೆಗಾಗಿ ಇದೇ ತಿಂಗಳು ಏಪ್ರಿಲ್ 11ರಿಂದ 3 ದಿನಗಳ ಕಾಲ ರಾಜ್ಯಾದ್ಯಂತ ಭೀಮನ ಹೆಜ್ಜೆ 100ರ ಸಂಭ್ರಮ ಎಂಬ ಘೋಷವಾಕ್ಯದೊಂದಿಗೆ ಬೆಂಗಳೂರಿನಿಂದ ನಿಪ್ಪಾಣಿಯವರೆಗೆ ಭೀಮನ ಹೆಜ್ಜೆ ರಥವು ಸಾಗಲಿದೆ. ಆದ್ದರಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಬಿಜೆಪಿ ಮುಖಂಡ ಕೆಟಿ ಕುಮಾರಸ್ವಾಮಿ ಕರೆ ನೀಡಿದ್ದಾರೆ. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಬಿಎಂ ಸುರೇಶ್, ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಶಿವಣ್ಣ, ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷ ಕರಿಕೆರೆ ತಿಪ್ಪೇಸ್ವಾಮಿ, ದೊರೆ ನಾಗರಾಜ್, ಮಂಡಲ ಉಪಾಧ್ಯಕ್ಷ ದಿನೇಶ್ ರೆಡ್ಡಿ, ಮಧುಕುಮಾರ್, ರಾಮರಾಜ್, ಬೋರಣ್ಣ ಇದೇ ಸಂದರ್ಭದಲ್ಲಿ ಹಾಜರಿದ್ದರು.
ರಥೋತ್ಸವದ ರಥಯಾತ್ರೆಯ ಇನ್ನೊಂದು ಉದ್ದೇಶ ಏನಂದರೆ, ಇವತ್ತು ಕಾಂಗ್ರೆಸ್ ಅವರು ಅಂಬೇಡ್ಕರ್ ಮಾಡಿರ್ತಕ್ಕಂಥ ಅಪಮಾನ ಇರ್ಬೋದು, ಇವತ್ತು SC ST ಸಮುದಾಯಗಳಿಗೆ ಆಗ್ತಕ್ಕಂಥ ಅನ್ಯಾಯ ಇರ್ಬೋದು, ಅವನ್ನೆಲ್ಲ ಸಹ ಇವತ್ತು ಜನರ ಗಮನಕ್ಕೆ ತರಬೇಕು. ಜನರಲ್ಲಿ ಜಾಗೃತಿಯ ಒಂದು ಕಾರ್ಯಕ್ರಮಗಳು ಸಹ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಇವತ್ತು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೂ ಈ ಒಂದು ರಥಯಾತ್ರೆ ಬಂದಾಗ ಆ ಉದ್ದೇಶನೇ ಜಾಗೃತಿ ಮೂಡಿಸ್ತಕ್ಕಂಥದ್ದು. ಯಾಕೆಂದರೆ ಇವತ್ತು ಅಂಬೇಡ್ಕರ್ ಬದುಕಿದ್ದಾಗ ಅವರಿಗೆ ಆಗಿರ್ತಕ್ಕಂಥ ಅವಮಾನಗಳು ಕಾಂಗ್ರೆಸ್ಸಿಂದ ಮತ್ತು ಇಂದಿನ ಇವತ್ತು ಕಾಂಗ್ರೆಸ್ ಅವ್ರು ಮಾಡ್ತಕ್ಕಂಥ ನಮಗೆ SC ST ಸಮುದಾಯಗಳಿಗೆ ಆಗ್ತಕ್ಕಂಥ ಅನ್ಯಾಯಗಳನ್ನ ಇವತ್ತು ಜನರಿಗೆ ತಲುಪಿಸಬೇಕು, ಈ ಜಾಗೃತಿಯನ್ನು ಮೂಡಿಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಇವತ್ತು ಅಂಬೇಡ್ಕರ್ ಬದುಕಿನಲ್ಲಿ ಅವರು ಎಷ್ಟು ಕಾಂಗ್ರೆಸ್ ಅವರು ತೊಂದರೆ ಕೊಟ್ಟಿರ್ತಕ್ಕಂಥ ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇವತ್ತು MP ಎಲೆಕ್ಷನ್ನಲ್ಲಿ ಅವರ ಸಹಪಾಠಿಯನ್ನು ಎಲ್ಲ ವಿರುದ್ಧವಾಗಿ ನಿಲ್ಲಿಸಿ ಅವ್ರನ್ನ ಎಲೆಕ್ಷನಲ್ಲಿ ಸೋಲ್ತಕ್ಕಂಥ ಕಾರ್ಯವನ್ನು ಸನ್ಮಾನ್ಯ ಕಾಂಗ್ರೆಸ್ ನಾಯಕರು ಅವತ್ತು ಮಾಡಿದ್ರು. ಅವ್ರಿಗೆ ಒಂದು ಕರಡು ಸಮಿತಿಗೆ ಇವತ್ತು ಅಧಿವೇಶನ ಇದು ಸಂವಿಧಾನ ಬರೀತಕ್ಕಂಥ ಕರಡು ಸಮಿತಿಗೆ ಅವ್ರಿಗೆ ಆಯ್ಕೆ ಆಗಲೇಬಾರ್ದು ಅನ್ನೋ ಕುತಂತ್ರವನ್ನು ಸಹ ಕಾಂಗ್ರೆಸ್ ಅವರು ಮಾಡಿದ್ರು. ಹಾಗಾಗಿ ಇವತ್ತು ಅನೇಕ ಬಾರಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರೇ ಹೇಳಿದ್ದಾರೆ, ಒಂದು ಕಾಂಗ್ರೆಸ್ ಒಂದು ಉರಿಯುವ ಮನೆ, ಅಲ್ಲಿ ಯಾರೂ ದಲಿತರು ನೀವು ಹೋಗಬೇಡಿ ಅಂತ ಹೇಳಿ. ಏಕೆಂದರೆ ಇವರು ಕೊಟ್ಟಿರ್ತಕ್ಕಂಥ ಅವಮಾನ ಅಪಮಾನಗಳಿಂದ ಬೇಸತ್ತು ಈ ಮಾತನ್ನು ಸಹ ಅಂಬೇಡ್ಕರ್ ಅವರು ಹೇಳಿದ್ರು. ಹಾಗೆಯೇ ಇವತ್ತೂ ಸಹ ಗಾಂಧೀಜಿಯವರು 1925ರಲ್ಲಿ ಬಂದು AICC ಅಧಿವೇಶನ ಮಾಡಿದರು. ಅದನ್ನು ನೆನಪಿಟ್ಕೊಂಡು ಅವರ ಒಂದು ಸಂಭ್ರಮಾಚರಣೆ ಮಾಡ್ತಾರೆ 100ರ. ಅದೇ ಒಬ್ಬ ಅಂಬೇಡ್ಕರ್ ಅವರು ಬಂದು ಆ ಒಂದು ಕಾರ್ಯಕ್ರಮವನ್ನು ಮಾಡಿ ಅಂತ ಹೇಳಿದ್ರು ಆ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಕಾಂಗ್ರೆಸ್ ಅವರು. ಹಾಗಾಗಿ ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಇವತ್ತು ನಮ್ಮ ಏನು ಈ ಗ್ಯಾರಂಟಿ ಯೋಜನೆಗಳಿಗೆ ಇವತ್ತು ಹೆಚ್ಚಿನ ಹಣ ಬಳಕೆ ಆಗ್ತಕ್ಕಂಥದ್ದು SC ST ಹಣ. ಇವತ್ತು ನಮ್ಮ ಮುಖಂಡರುಗಳು ಹೇಳ್ತಾ ಇದ್ದಾರೆ, ಇವತ್ತು ನಮ್ಮ SC ST ಸಮುದಾಯಗಳಿಗೆ ಸಾಲ ಕೊಡಲಿಕ್ಕಾಗ್ತಾ ಇಲ್ಲ, ಗಂಗಾ ಕಲ್ಯಾಣಿ ಯೋಜನೆಗಳು ಕೊಡಲಿಕ್ಕಾಗ್ತಾ ಇಲ್ಲ, ವಸತಿ ಇದು ಭೂ ರೈತರಿಗೆ ಭೂಮಿಗಳು ಕೊಡ್ತಕ್ಕಂಥದ್ದಕ್ಕೆ ಭಾಳಷ್ಟು ಸಮಸ್ಯೆಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ. ಏಕೆಂದರೆ ಇವತ್ತು ನಮಗೆ ನಮ್ಮ ಅಭಿವೃದ್ಧಿಗೆ, ದಲಿತರ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಅಭಿವೃದ್ಧಿಗೆ ಅನುಕೂಲ ಆಗ್ಬೇಕಂತಿರ್ತಕ್ಕಂಥ ಹಣ ಇವತ್ತು ಗ್ಯಾರಂಟಿ ಯೋಜನೆಗಳಿಗೆ ಹೋಗ್ತಾ ಇದೆ. ಹಾಗಾಗಿ ಇವತ್ತು ನಮ್ಮ ಸಮುದಾಯಗಳಿಗೆ ಭಾಳಷ್ಟು ತೊಂದರೆಗಳು ಕಳೆದ ಎರಡು ವರ್ಷದಿಂದನೂ ಆಗ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ಸಮುದಾಯದವ್ರಿಗೂ, ಇಡೀ ನಮ್ಮ ರಾಜ್ಯದ ಜನತೆಗೆ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ನಮ್ಮೆಲ್ಲ ಮಾಧ್ಯಮದವರು ಇದಕ್ಕೆ ಹೆಚ್ಚಿನ ಒಂದು ಸಹಕಾರವನ್ನು ಕೊಡಬೇಕು. ಅಂಬೇಡ್ಕರ್ ಅವರ ಆದರ್ಶಗಳು, ತತ್ವಗಳು ಜನಸಾಮಾನ್ಯರಿಗೆ ಮುಟ್ತಕ್ಕಂಥ ಕೆಲಸದಲ್ಲಿ ತಾವೆಲ್ಲ ನಮಗೆ ಸಹಕಾರ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಅಧಿವೇಶನ ಆಗಿ ಕಳೆದ ಈ ಒಂದು 25ಕ್ಕೆ 100 ವರ್ಷ ಪೂರೈಸಿದ್ದೀವಿ ಅಂತ ಹೇಳಿ ಗಾಂಧೀಜಿಯವ್ರನ್ನ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅಂತ ಘೋಷಣೆ ವಾಕ್ಯದ ಅಡಿಯಲ್ಲಿ ಬೆಳಗಾವಿಯಲ್ಲಿ AICCಯ ಒಂದು ಅಧಿವೇಶನವನ್ನು 100 ವರ್ಷ ತುಂಬಿದೆ ಅಂತೇಳಿ ಆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಅದೇ ಒಂದು ಸಂದರ್ಭದಲ್ಲಿ ನಮ್ಮ ಬಾಬಾ ಸಾಹೇಬ್ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ನಿಪ್ಪಾಣಿಯಲ್ಲೂ ಸಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. 1925ರಲ್ಲಿ ಏಪ್ರಿಲ್ ತಿಂಗಳಲ್ಲೇ 10 ಮತ್ತು 11ನೇ ತಾರೀಕು ಅಲ್ಲಿನೂ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಅಲ್ಲಿನ ನಮ್ಮ ಶಾಸಕರು ಅಧಿವೇಶನದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಗಮನವನ್ನು ಸೆಳೀತಾರೆ. ಇವತ್ತು ಗಾಂಧೀಜಿಯವರು ಬಂದು AICC ಅಧಿವೇಶನ ಮಾಡಿರ್ತಕ್ಕಂಥ ಒಂದು 100 ವರ್ಷ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀರಾ. ಹಾಗೆಯೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಪ್ಪಾಣಿಗೆ ಬಂದು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದರು ಕರ್ನಾಟಕದಲ್ಲಿ. ಹಾಗಾಗಿ ಈ ಕಾರ್ಯಕ್ರಮವನ್ನು ಸಹ ಅವರು ಬಂದಿರತಕ್ಕಂಥ ಒಂದು ಗುರುತಿಗೆ 100 ವರ್ಷ ಅದನ್ನು ಪೂರೈಸಿದೆ, ಅದನ್ನು ಕಾರ್ಯಕ್ರಮ ಮಾಡಿ ಅಂತೇಳಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾರೆ ಶಶಿಕಲಾ ಜೊಲ್ಲೆಯವರು. ಆದರೆ ಸರ್ಕಾರದವರು, ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿಯ ಒಂದು ಅದ್ರ ಬಗ್ಗೆ ಕಾಳಜಿಯನ್ನು ವಹಿಸ್ತೇನೆ, ಅದನ್ನು ನಿರ್ಲಕ್ಷ್ಯ ವಹಿಸುತ್ತೆ. ಆದರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಕರ್ನಾಟಕದ ಒಂದು ಪುಣ್ಯ ಭೂಮಿಗೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಏನು ಆಯೋಜನೆ ಮಾಡಿದರು 1925ರಲ್ಲಿ ಏಪ್ರಿಲ್ 10, 11ರಲ್ಲಿ ನಿಪ್ಪಾಣಿಯಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದರು. ಅದರ ಒಂದು ಶತಮಾನೋತ್ಸವದ ಒಂದು ಗುರುತಿಗಾಗಿ ಇವತ್ತು ಕರ್ನಾಟಕದಲ್ಲಿ ಅವರು ಬಂದು ಹೆಜ್ಜೆಯನ್ನು ಇಟ್ಟಿದ್ದಕ್ಕಾಗಿ 100 ವರ್ಷ ಸಂಭ್ರಮವನ್ನು ಆಚರಣೆ ಮಾಡ್ತಾ ಭೀಮನ ಹೆಜ್ಜೆ ಅಂತ ಒಂದು ಕಾರ್ಯಕ್ರಮ, 100ರ ಸಂಭ್ರಮ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಹೆಜ್ಜೆ, ಏಕೆಂದರೆ ಕರ್ನಾಟಕಕ್ಕೆ ಬಂದು ಅವರು ಹೆಜ್ಜೆಯನ್ನು ಇಟ್ಟಿದ್ದ ಒಂದು ಸಂಭ್ರಮವನ್ನು ಸಂಭ್ರಮಿಸ್ತಾ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಅಂದು ಅಂಬೇಡ್ಕರ್ ಅವರು 1925ರಲ್ಲಿ ನಿಪ್ಪಾಣಿಯಲ್ಲಿ ಏಪ್ರಿಲ್ 10, 11ನೇ ತಾರೀಕು ಅವರು ಬಂದಿರತಕ್ಕಂತಹದ್ದು ನಿಪ್ಪಾಣಿಯಲ್ಲಿ ಯಾವ ಕಾರ್ಯಕ್ರಮ ಅಂದರೆ ಬಹಿಷ್ಕೃತ ಹಿತಕಾರಿಣಿ ಸಭೆ ಅಂತ ಮಾಡಿದ್ದಾರೆ ಅಂಬೇಡ್ಕರ್ ಅವರು. ಅವರ ಅಧ್ಯಕ್ಷತೆಯನ್ನೇ ಆ ಸಭೆಯನ್ನು ಆಯೋಜನೆ ಮಾಡಿದರು. ಅದು ಎರಡನೇ ಸಭೆ ನಿಪ್ಪಾಣಿಯಲ್ಲಿ ಮಾಡಿದ್ದಾರೆ ಅವರು. ಆ ಸಭೆಯ ಉದ್ದೇಶ ಏನಾಗಿತ್ತು ಅಂದರೆ ದಲಿತರ ದಲಿತರ ಪರವಾಗಿ ಇವತ್ತು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ದಲಿತರಿಗೆ ಒಂದು ಶಕ್ತಿ ಕೊಡ್ತಕ್ಕಂಥ ಉದ್ದೇಶದಿಂದ ಆ ಸಭೆಯನ್ನು ಆಯೋಜನೆ ಮಾಡಿದರು. ಆ ಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತಿನ ದಲಿತರು ಮುಂದಿನ ದಿನದಲ್ಲಿ ಅಭಿವೃದ್ಧಿ ಆಗಬೇಕು ಅಂದರೆ ಅವರಿಗೆ ಶಿಕ್ಷಣಕ್ಕೆ ಒತ್ತು ಕೊಡಬೇಕು, ಅವರಿಗೆ ವಸತಿ ಶಾಲೆಗಳನ್ನ ಪ್ರಾರಂಭ ಮಾಡಬೇಕು, ವಸತಿ ನಿಲಯಗಳು ಪ್ರಾರಂಭ ಆಗಬೇಕು ಅಂತ ಅಂದಿನ ಒಂದು ಸಭೆಯಲ್ಲಿ ತೀರ್ಮಾನವನ್ನು ತಗೊಂಡಿದ್ರು. ಹಂಗಾಗಿ ಅದು ಒಂದು ಐತಿಹಾಸಿಕ ಒಂದು ಸಭೆ. ಆ ಒಂದು ಉದ್ದೇಶದಿಂದ ಇವತ್ತು ನಾವು ಈ ಒಂದು ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಅಂಬೇಡ್ಕರ್ ಅವರು ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಬಂದಿದ್ರು ಅಂತೇಳಿ 10 ಸ್ಥಳವನ್ನು ಗುರುತಿಸಿದ್ದಾರೆ. ಆ 10 ಸ್ಥಳವನ್ನು ಮುಂದಿನ ದಿನದಲ್ಲಿ ಒಂದು ಸ್ಮಾರಕ ರೀತಿಯಲ್ಲಿ ಮಾಡಿ ಇಂದಿನ ಯುವಕರಿಗೆ, ಇಂದಿನ ಪೀಳಿಗೆಗೆ ಒಂದು ಸಂದೇಶವನ್ನು, ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಭಾರತೀಯ ಜನತಾ ಪಾರ್ಟಿ ಹಮ್ಮಿಕೊಂಡಿದೆ. ನಮ್ಮ ಭೀಮನ ಹೆಜ್ಜೆ 100ರ ಸಂಭ್ರಮದ ಈ ಒಂದು ರಥಯಾತ್ರೆ ಮೂಲಕ ನಾವು ಮಾಡ್ತಾ ಇದ್ದೀವಿ. ಯಾಕೆಂದರೆ ಈ ಒಂದು ರಥಯಾತ್ರೆ ಬೆಂಗಳೂರಲ್ಲಿ 11ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಪ್ರಾರಂಭವಾಗಿ ಅಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿ ಇದೆ ವಿಧಾನಸೌಧದಲ್ಲಿ, ಅಲ್ಲಿ ಅವರಿಗೆ ಮಾಲಾರ್ಪಣೆ ಮಾಡಿ ಸನ್ಮಾನ್ಯ ನಮ್ಮ ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪನವರು ಚಾಲನೆಯನ್ನು ಕೊಡ್ತಾರೆ. ಭೀಮನ ರಥಯಾತ್ರೆ, ಭೀಮನ ಹೆಜ್ಜೆ ಮತ್ತು ಈ ಒಂದು ರಥಯಾತ್ರೆ ಬೆಂಗಳೂರಿಂದ ಪ್ರಾರಂಭವಾಗಿ ನಿಪ್ಪಾಣಿ ತನಕ ಹೋಗುತ್ತೆ. ಅವತ್ತು 11ನೇ ತಾರೀಕು ಮಧ್ಯಾಹ್ನ 2:30 3 ಗಂಟೆಗೆ ನಮ್ಮ ಜಿಲ್ಲೆಗೆ ಅದು ನಮಗೆ ಎಂಟ್ರಿ ಕೊಡುತ್ತೆ, ಅಂದರೆ ಒಳಗಡೆ ಬರುತ್ತೆ. ನಮ್ಮ ಕಾಗೋಡ್ನಹಳ್ಳಿ, ನಮ್ಮ ಹಿರಿಯೂರು ಗಡಿಯಿಂದ ನಮ್ಮ ಅದು ಅಭೂತವಾಗಿ ನಾವು ಸ್ವಾಗತವನ್ನು ಮಾಡಿ ಅಲ್ಲಿಂದ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೇವೆ. ನಮ್ಮ ಹಿರಿಯೂರಲ್ಲಿ ಕಾರ್ಯಕ್ರಮ ಇದೆ, ಚಿತ್ರದುರ್ಗದಲ್ಲಿ ಕಾರ್ಯಕ್ರಮ ಇದೆ, ಭರಮಸಾಗರದಲ್ಲೂ ಕಾರ್ಯಕ್ರಮವನ್ನು ಮಾಡಿ ಆ ರಥಯಾತ್ರೆ ಮುಂದೆ ಬೀಳ್ಕೊಡುಗೆ ಮಾಡ್ತೀವಿ. ಮತ್ತು ನಿಪ್ಪಾಣಿಯಲ್ಲಿ, ಯಾಕೆಂದರೆ 14ನೇ ತಾರೀಕು ಅಂಬೇಡ್ಕರ್ ಜಯಂತಿ ಇದೆ, ಅವತ್ತೊಂದು ದಿವಸ ಬಿಟ್ಟು 15ನೇ ತಾರೀಕು ನಿಪ್ಪಾಣಿಯಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಮಾಡ್ತೀವಿ. ರಥಯಾತ್ರೆಯ ಒಂದು ಬೃಹತ್ ಸಮಾವೇಶ, ಭೀಮನ ಹೆಜ್ಜೆ. ಆ ಒಂದು ಸ್ಥಳದಲ್ಲಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ 10 ಎಕರೆ ಜಮೀನನ್ನು ಕಾಯ್ದಿರಿಸಿ 1.5 ಕೋಟಿ ವೆಚ್ಚದಲ್ಲಿ ಅಲ್ಲಿ ಒಂದು ಬೃಹತ್ತಾದ ಒಂದು ಅಂಬೇಡ್ಕರ್ ಅವರ ಪ್ರತಿಮೆ, ಒಂದು ಸ್ಮಾರಕವನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ನಿರ್ಮಾಣ ಮಾಡ್ತಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಇವತ್ತು ಕಾಂಗ್ರೆಸ್ ಅವರು ಇವತ್ತೇನು